Welcome back to my channel. ನಾನು Sunanda Allalli. ಇವತ್ತಿನ ರೆಸಿಪಿ ಬಂದುಬಿಟ್ಟು ಪುದೀನ ರೈಸ್ ಅಥವಾ ಪುದೀನ ಬಾತು ಯಾವ ಥರ ಮಾಡೋದನ್ನು ನೋಡೋಣ ಬನ್ನಿ. ಇದು ಕೂಡ ಲಂಚ್ ಬಾಕ್ಸಿಗೆ ಮತ್ತು ಟಿಫನ್ಗೂ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಯಾವ ಥರ ಮಾಡೋದನ್ನು. ಮೊದಲಿಗೆ ಮಿಕ್ಸಿ ಜಾರಿಗೆ ಕೊಬ್ಬರಿ, ಅಲ್ಲ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಒಂದು ಅರ್ಧ ಈರುಳ್ಳಿ, ಒಗ್ಗರಣೆಗೆ ಮೊಗ್ಗು, ಚಕ್ಕೆ, ಪಲಾವ್ದೆಲೆ, ಏಲಕ್ಕಿ, ಲವಂಗ, ಒಗ್ಗರಣೆಗೆ ಟೊಮಾಟೊ, ಉಳ್ಳಾಗಡ್ಡಿ, ನೆನೆಸಿಟ್ಟಂಥ ಅಕ್ಕಿ ಒಂದೂವರೆ ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ನೀರು ಹಾಕಿ ನೆನೆಸಿಟ್ಕೊಂಬಿಡ್ರಿ ತೊಳೆದು. ಈಗ ಮಿಕ್ಸಿ ಜಾರಿಗೆ ಇವನ್ನೆಲ್ಲ ಹಾಕ್ಕೊಂಬಿಡೋಣ ಮಸಾಲೆ ಪದಾರ್ಥನ. ಮೊದಲಿಗೆ ಈರುಳ್ಳಿ, ಪುದೀನ, ಕೊತ್ತಂಬರಿ, ಮೆಣಸಿನ್ಕಾಯಿ, ಅಲ್ಲ, ಬೆಳ್ಳುಳ್ಳಿ, ಕೊಬ್ಬರಿ ಕೊಬ್ಬರಿ ಸ್ವಲ್ಪ ಹಾಕ್ಕೊಳ್ರಿ. ಹಾಕ್ಕೊಂಡು ಚೆನ್ನಾಗಿ ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಬಂದ್ಬಿಟ್ರಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ರಿ. ಉದ್ರ ಬದ್ರ ಇರಬಾರ್ದು, ಚೆನ್ನಾಗಿ ಪೇಸ್ಟ್ ಆಗ್ಬೇಕು, ಸಣ್ಣ ಪೇಸ್ಟ್ ಆಗಬೇಕು. ಅಲ್ಲಿವರೆಗೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಂದ್ಬಿಡ್ರಿ. ನೋಡಿರಿ, ಈ ಥರ ಪೇಸ್ಟ್ ಆಗಿರಬೇಕು. ಇದಕ್ಕೆ ಒಗ್ಗರಣೆ ಹಾಕ್ಕೊಂಬಿಡೋಣ ಬರ್ರಿ. ಈಗ ಒಂದು ಪಾತ್ರೆನ ಇಟ್ಕೊಂಬಿಡ್ರಿ. ಪಾತ್ರೆ ಕಾದ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಕಾಯಬೇಕು. ಕಾದ ನಂತರ ಈಗ ಅದಕ್ಕೆ ಒಟ್ಟು ಜೀರಿಗೆಯನ್ನು ಹಾಕಬೇಕು. ಜೀರಿಗೆಯನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲಾಂದರೆ ಕಚ್ ಕಚ್. ಮಸಾಲೆ ಪದಾರ್ಥಗಳನ್ನು ಹಾಕಿಬಿಡೋಣ. ಚಕ್ಕೆ, ಲವಂಗ, ಮೊಗ್ಗು, ಪಲಾವ್ದೆಲೆ ಇವನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಅವೆಲ್ಲ. ಅದು ಫ್ರೈ ಆದಮೇಲೆ ಈರುಳ್ಳಿಯನ್ನು ಹಾಕ್ಕೊಳ್ರಿ. ಒಂದು ಈರುಳ್ಳಿಯನ್ನು ಹಾಕ್ಕೊಳ್ರಿ. ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರತನ ಈರುಳ್ಳಿ ಅಲ್ಲಿವರೆಗೆ ಚೆನ್ನಾಗಿ ಬೇಯಿಸ್ಕೋಬೇಕದು. ಯಾಕೆಂದರೆ ಹಸಿ ಇರುತ್ತಲ್ಲ, ಹಸಿ ಇರಬಾರ್ದು. ಅದಕ್ಕೋಸ್ಕರ ಚೆನ್ನಾಗಿ ಅನಿಸುತ್ತೆ ಉಳ್ಳಾಗಡ್ಡಿ ಫ್ರೈ ಆದರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ ಈರುಳ್ಳಿನ. ನೋಡಿ ಫ್ರೆಂಡ್ಸ್, ಇವಾಗ ಬ್ರೌನ್ ಆಗಿದೆ ಅಲ್ಲ, ಅದಕ್ಕೆ ಪೇಸ್ಟನ್ನು ನೀವು ಸೇರಿಸ್ಕೊಂಬಿಡ್ರಿ. ಅದಕ್ಕೆ ಸ್ವಲ್ಪ ಆ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಆ ಪೇಸ್ಟನ್ನು ಕಲಸಿ ಅದಕ್ಕೆ ಹಾಕ್ಕೊಂಬಿಡ್ರಿ. ಯಾಕಂದ್ರೆ ಜಾಸ್ತಿ ನೀರು ಹಾಕ್ಬಾರ್ದು, ಎಣ್ಣೆಯಲ್ಲಿ ಮಸಾಲೆ ಎಲ್ಲ ಕುದಿಬೇಕು. ಜಾಸ್ತಿ ನೀರು ಹಾಕಿದರೆ ಎಣ್ಣೆಯಲ್ಲಿ ಕುದಿಯೋಕ್ಕಾಗೋದಿಲ್ಲ ಅದನ್ನು. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ಕುದಿಸ್ಕೋಬೇಕು. ಅದಕ್ಕೆ ಒಂದು ಟೊಮೆಟೊನ ಹಾಕ್ಕೊಳ್ರಿ ಹೆಚ್ಚಿ ಮಸಾಲೆಯಲ್ಲಿ, ಅದು ಕೂಡ ಚೆನ್ನಾಗಿ ಬೇಯಬೇಕು. ಅಲ್ಲಿವರೆಗೆ ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ರಿ. ಒಬ್ಬೊಬ್ಬರು ತರಕಾರಿ ಹಾಕಿ ಮಾಡ್ತಾರೆ, ಬಟ್ ನಾ ತರಕಾರಿ ಹಾಕಿಲ್ಲ. ಇದೇ ಥರ ಮಾಡಿದರೆ ಸಿಂಪಲಾಗಿ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಸ್ಪೂನ್ ತುಪ್ಪನ ಹಾಕ್ಕೊಳ್ರಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ಇದು ಇನ್ನೂ ಕುದಿಬೇಕು, ತಳ ಹಿಡಿತಿರ್ತೈತಿ. ನೀವು ಅವಾಗವಾಗ ಚಮಚ ತೊಗೊಂಡು ಕೈ ಆಡಿಸ್ಕೊತಾನೆ ಇರಬೇಕು. ಟಮಾಟೆ ಎಲ್ಲ ಚೆನ್ನಾಗಿ ಬೇಯಬೇಕು, ಅದು ರಸ ಬಿಡಬೇಕು. ಅಲ್ಲಿವರೆಗೆ ನೀವು ಕುದಿಸ್ಕೊಳ್ರಿ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ರಿ ಅದಕ್ಕೆ.
ಮಿಕ್ಸ್ ಮಾಡ್ಕೊಂಬಿಡ್ರಿ. ಅದಕ್ಕೊಂದು ಸಲ ಮಿಕ್ಸ್ ಮಾಡ್ಕೊಂಡು ಉಪ್ಪಿಗೆಲ್ಲ ರುಚಿ, ಅದಕ್ಕೆಲ್ಲ ಮಸಾಲೆ ರುಚಿ ಹತ್ಕೊಂಡು ಉಪ್ಪೆಲ್ಲ ಬೆರಿಬೇಕು. ಬೆಂದಿದ ಮೇಲೆ ಅದು ಚೆನ್ನಾಗಿ ಫ್ರೈ ಆಗಬೇಕು. ಟೊಮಾಟೊ ಎಲ್ಲ ಬೆಂದಿದೆ ನೋಡಿರಿ, ಈ ಥರ ಬೇಯಬೇಕು, ಚೆನ್ನಾಗಿರುತ್ತೆ. ಎಣ್ಣೆ ಎಲ್ಲ ಬಿಟ್ಕೊಂಡಿರ್ಬೇಕು ಆ ಮಸಾಲೆ. ಅಲ್ಲಿವರೆಗೆ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಬೇಯಿಸ್ಕೋಬೇಕು. ಅಕ್ಕಿ ನೀರನ್ನು ನೆನೆಸಿಟ್ಟ ಅಕ್ಕಿ ನೀರನ್ನು ಅದಕ್ಕೆ ಹಾಕ್ಕೊಂಬಿಡ್ರಿ. ಇನ್ನೂ ನಿಮ್ಗೆ ಅದನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಬಿಡ್ರಿ. ಅದಕ್ಕೆ ಸ್ವಲ್ಪ ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ರಿ, ಉಪ್ಪು ಹಾಕ್ಕೊಳ್ರಿ. ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೊಳ್ರಿ. ಮೆಣ್ಸಿನ ಖಾರ ಕಮ್ಮಿ ಇತ್ತಂದ್ರೆ ಒಂದೆರಡು ಮೆಣಸಿನ್ಕಾಯಿ ಹೆಚ್ಚು ಹಾಕ್ಕೋಬೋದು, ನಡೆಯುತ್ತೆ. ನೋಡಿರಿ ಫ್ರೆಂಡ್ಸ್, ಈ ಥರ ಕುದಿಬೇಕು. ಕುದಿಯೋ ಮುಂದೆ ನೀವೇನು ಮಾಡ್ಬೇಕು, ಅಕ್ಕಿ ನೆನೆ ಇಟ್ಟಿರ್ತೀರಲ್ಲ, ಆ ಅಕ್ಕಿನ ಈ ಕುಕ್ಕರಿಗೆ ಹಾಕಿ ಮಿಕ್ಸ್ ಮಾಡ್ಕೊಂಬಿಡ್ರಿ. ನೋಡಿ ಫ್ರೆಂಡ್ಸ್, ನಾನೀಗ ಮಿಕ್ಸ್ ಮಾಡ್ಕೋತೀನಿ. ನೆನೆದಂಥ ಅಕ್ಕಿನ ನೀವು ಕುದಿಯಂಥ ನೀರಿಗೆ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಒಂದೆರಡು ವಿಸಿಲ್ ಹಾಕ್ಸ್ಕೊಂಬಿಡ್ರಿ ಚೆನ್ನಾಗಿ. ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡ್ರಿ, ಮಾಡ್ಕೊಂಡು ವಿಸಿಲ್ ಹಾಕ್ಸ್ಕೊಂಬಿಡ್ರಿ. ನೋಡಿರಿ, ಈ ಥರ ಕುದಿ ಇಡೋ ಮುಂದೆ ಒಂದೆರಡು ವಿಸಿಲ್ ಹಾಕ್ಕೊಂಬಿಟ್ರಿ, ಚೆನ್ನಾಗಿರ್ತೈತಿ ಪುದೀನ ರೈಸ್. ನೋಡಿರಿ ಫ್ರೆಂಡ್ಸ್, ನಾನು ಕುಕ್ಕರ್ ಮುಚ್ಚಿದ್ದನ್ನು ತೆಗೆದಿದ್ದು ನಿಮ್ಗೆ ತೋರಿಸಿಲ್ಲ, ಅದನ್ನ ತೆಗೆದುಬಿಟ್ಟೆ ನಾನು ಹಂಗೆ. ನೋಡಿರಿ, ಈ ಥರ ಆಗಿದೆ, ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಕೂಡ ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿರ್ತೈತಿ. ಉದುರು ಬೇಕಂದ್ರೆ ಉದುರು ಮಾಡ್ಕೋಬೋದು, ಮೆತ್ತಗೆ ಬೇಕಂದರೆ ಮೆತ್ತಗೂ ಮಾಡ್ಕೋಬೋದು. ಮೆತ್ತಗೆ ಬೇಕಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಬೇಕಷ್ಟೇ, ಉದುರು ಬೇಕಂದ್ರೆ ನೀರು ಸ್ವಲ್ಪ ಕಮ್ಮಿ ಇಡಬೇಕು. ತುಂಬಾ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ. ಬರ್ರಿ ಒಮ್ಮೆ ಟೇಸ್ಟ್ ಮಾಡಿ ನೋಡೋಣ, ತುಂಬಾ ಚೆನ್ನಾಗಿರುತ್ತೆ. ಧನ್ಯವಾದಗಳು ಫುಲ್ ವಿಡಿಯೋ ನೋಡಿದ್ದಕ್ಕೆ.